ನಮಸ್ಕಾರ, ಹೇಗಿದ್ದೀರಿ? ನಾನು ಡಾಕ್ಟರ್ Nam Nanjesh Koppa, ಪ್ರಕೃತಿ ಚಿಕಿತ್ಸಾ ತಜ್ಞ ಹಾಗೂ ಆಹಾರ ತಜ್ಞ. ಎಸ್, ಆಹಾರ ಮತ್ತು ಆರೋಗ್ಯ ಈ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದು 6ನೇ ಎಪಿಸೋಡ್. ಇಲ್ಲಿವರೆಗೂ 5 ಎಪಿಸೋಡ್ಗಳಲ್ಲಿ ಆಹಾರ ಹೇಗಿರಬೇಕು, ಯಾವ ಆಹಾರಗಳನ್ನು ಬಳಸಬೇಕು, ಸಮತೋಲನ ಆಹಾರ ಅಂದ್ರೇನು, ಸಮತೋಲನ ಆಹಾರಗಳಲ್ಲಿ ಏನೇನು ಯಾವ್ಯಾವ ಘಟಕಗಳನ್ನು ಆ ಆಹಾರದಲ್ಲಿ ಇರಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ. ಎಸ್, ಈ ಎಲ್ಲ ಆಹಾರಗಳನ್ನು ಎಷ್ಟು ತಿನ್ನಬೇಕು, ಇದು ಬಹಳ ಮುಖ್ಯ. ನನ್ನಲ್ಲಿ ತೂಕ ಇಳಿಸುವ ಸಲುವಾಗಿ ಸಾವಿರಾರು ಜನ ಬರ್ತಾರೆ. ಒಬೆಸಿಟಿ ಸಮಸ್ಯೆ ಗೊತ್ತಿರಬೇಕಲ್ಲ. ಎಸ್, ತುಂಬ ಜನ ತುಂಬ ಜನ ಬರ್ತಿರ್ತಾರೆ. ಎಸ್, ಅವ್ರು ಹೇಳ್ತಾರೆ, ಸರ್ ಏನು ತಿನ್ನಬೇಕು, ಎಷ್ಟು ತಿನ್ನಬೇಕು ಅಂತ ಕೇಳ್ತಾರೆ. ತೂಕ ಇಳಿಸುವ ಸಲುವಾಗಿ ಬಂದಿರ್ತಾರೆ, ಆದರೆ ತಿನ್ನೋದ್ರ ಬಗ್ಗೆನೇ ಅವ್ರಿಗೆ ಚಿಂತೆ. ತೂಕ ಎಲ್ಲಿ ಇಳಿದಿತ್ತು ಅಲ್ವಾ, ತಿನ್ನೋದ್ರ ಬಗ್ಗೆನೇ ಚಿಂತೆ. ಅದನ್ನು ಮೊದಲು ಬಿಟ್ಬಿಡಿ. ತಿನ್ನೋದ್ರ ಬಗ್ಗೆ ಚಿಂತೆ ಇದೆಯಲ್ಲ, ಅದನ್ನು ಬಿಟ್ಬಿಡಿ. ಎಸ್, ಸೊ ಆಗ ತೂಕ ಸ್ವಲ್ಪ ಮಟ್ಟಿಗೆ ಇಳಿದ್ಬಿಡುತ್ತೆ ರೀ ಚಿಂತೆ ಬಿಟ್ಟರೆ. ಎಸ್, ಕ್ಲಿಯರಾ? ಕೆಲವರು ಡಯಟ್ ಮಾಡ್ತಿರ್ತಾರೆ, ಆ ಡಯಟ್ ಬಗ್ಗೆನೇ ಮಾತಾಡ್ತಿರ್ತಾರೆ. ಎಸ್, ಆ ಡಯಟ್ ಸಕ್ಸಸ್ ಆಗಲ್ಲ, ಅದರಷ್ಟು ಅದು ಬಿಟ್ಬಿಡ್ಬೇಕು. ಫಲಾಫಲ ಅವನಿಗೆ ಅಂತ ಹೇಳ್ತೀವಲ್ಲ ಹಾಗೆ. ಎಸ್, ಈಗ ಎಷ್ಟು ತಿನ್ನಬೇಕು, ಇದು ಬಹಳ ಜನರ ಪ್ರಶ್ನೆ. ಎಸ್, ಎಷ್ಟು ತಿನ್ನಬೇಕು? ಕೆಲವರು ಇರ್ತಾರೆ ತಿನ್ನಕ್ಕೋಸ್ಕರನೇ ಬದುಕಿರೋ. ಎಸ್, ಕೆಲವರು ಬದುಕಕ್ಕೋಸ್ಕರ ತಿನ್ನೋರು. ಇದರಲ್ಲಿ ಯಾರು ಉತ್ತಮ? ಬದುಕಕ್ಕೋಸ್ಕರ ತಿನ್ನೋರು ತಾನೇ ಉತ್ತಮ ಅಂದರೆ. ಎಸ್, ಬದುಕಕ್ಕೋಸ್ಕರ ತಿನ್ನಬೇಕು, ಎಷ್ಟು ಬೇಕೋ ಅಷ್ಟು ತಿನ್ನಬೇಕು. ಸರ್, ನಾವು ನಾಲಿಗೆ ರುಚಿಗಾಗಿ ತಿಂತೀವಿ. ಎಸ್, ಕೆಲವರು ಹೊಟ್ಟೆಗಾಗಿ ತಿಂತೀವಿ, ಹೀಗೆ ಹೇಳ್ತಿರ್ತಾರೆ. ಇದೆಲ್ಲ ಸುಳ್ಳೆ, ಇದು ತಪ್ಪು ಭಾವನೆ. ನಾವು ತಿನ್ನುವುದು ನಮ್ಮ ದೇಹದಲ್ಲಿರುವ ಟ್ರಿಲಿಯನ್ ಗಟ್ಟಲೆ ಜೀವಕೋಶಗಳಿಗೆ ಮಾತ್ರ. ಎಸ್, ನಾವು ಕೊಡಬೇಕಾಗಿರೋದು ಆಹಾರವನ್ನು ನಮ್ಮ ದೇಹಕ್ಕಲ್ಲ, ದೇಹದಲ್ಲಿರುವ ಜೀವಕೋಶಗಳಿಗೆ ಮಾತ್ರ. ಜೀವಕೋಶಗಳು ಎಂತಹ ಆಹಾರವನ್ನು ನಿರೀಕ್ಷೆ ಮಾಡ್ತವೆ, ಆರೋಗ್ಯದಿಂದಿರಬೇಕು ಅಂತ ಬಯಸಿದರೆ ಆ ಜೀವಕೋಶಗಳು ಎಂತಹ ಆಹಾರವನ್ನು ನಿರೀಕ್ಷೆ ಮಾಡ್ತಾವೋ ಅಂಥ ಆಹಾರವನ್ನು ಕೊಡಬೇಕು. ಅವು ಎಷ್ಟು ಬೇಕು ಅಂತ ಕೇಳ್ತಾವೋ ಅಷ್ಟನ್ನು ಕೊಡಬೇಕು. ಹಾಗಾದ್ರೆ ಅವು ಎಷ್ಟು ಕೇಳ್ತವೆ? ಬಹಳ ಬಹಳ ಮಿನಿಮೈಸ್ಡ್ ಫುಡ್ಡನ್ನ ಕೇಳ್ತವೆ ಜೀವಕೋಶಗಳು. ಹೆಚ್ಚು ಆಹಾರವನ್ನು ಕೇಳಲ್ಲ.
ಹೆಚ್ಚು ಆಹಾರವನ್ನು ಕೊಟ್ಟಾಗ 118 ಜೈವಿಕ ರಾಸಾಯನಿಕ ಪ್ರಕ್ರಿಯೆಗಳೊಂದಿಗೆ ನಮ್ಮ ಚಯಾಪಚಯ ಪ್ರಕ್ರಿಯೆ ನಡಿಬೇಕು ಅಂತ ಹೇಳ್ತೀವಲ್ಲ, ಚಯಾಪಚಯ ಪ್ರಕ್ರಿಯೆ, I mean in English metabolism process. Yes, ಹೆಚ್ಚು ತಿಂದಷ್ಟು ಮೆಟಬಾಲಿಸಮ್ ಪ್ರಾಸೆಸ್ಸಿಗೆ ತೊಂದರೆ ಆಗುತ್ತೆ, ಇದು ಗೊತ್ತಿರಲಿ. ಅದಕ್ಕೆ ಕೆಲವರು ಅದೇ ಬದುಕಕ್ಕೋಸ್ಕರ ತಿಂತಾರೆ, ಕ್ಲಿಯರಾ? ಆದರೆ ಎಷ್ಟು ತಿನ್ನಬೇಕು? ನಿಮಗೆ ಸರ್ಕಾರಿ ನ್ಯಾಯಬೆಲೆ ಅಂಗಡಿಗಳು ಗೊತ್ತಿರಬೇಕಲ್ಲ. ಸರ್ಕಾರಿ ನ್ಯಾಯಬೆಲೆ ಅಂಗಡಿಗಳಲ್ಲಿ ಸರ್ಕಾರ ಒಂದು ಕುಟುಂಬಕ್ಕೆ ಅಥವಾ ಒಂದು ತಲೆಗೆ ಇಷ್ಟು ಅಂತ ಆಹಾರದ ಕೋಟ ಅಂತ ಹೇಳ್ತಾರೆ. ಆ ಪ್ರಮಾಣವನ್ನು ನಿಗದಿ ಮಾಡಿರ್ತಾರೆ. ಎಸ್, ಹಾಗೆಯೇ ನಮ್ಮ ಸೃಷ್ಟಿಕರ್ತ ಕೂಡ ನಮ್ಮ ಇಡೀ ಜೀವಮಾನಕ್ಕೆ ಬೇಕಾದ, ಇಡೀ ಜೀವಮಾನಕ್ಕೆ, ಇಡೀ ಲೈಫಿಗೆ ಬೇಕಾದ ಆಹಾರದ ಕೋಟವನ್ನು ನಿಗದಿ ಮಾಡಿರ್ತಾನೆ. ಅದಕ್ಕೆ ಒಂದು ಗಾದೆ ಇದೆ ನೋಡಿ, ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸುವುದಿಲ್ಲ ಅಂತ. ಅಂದರೆ ಆಹಾರ ಕೊಟ್ಟೆ ಕೊಡ್ತಾನೆ, ಆಹಾರ ಇದೆ. ಆದರೆ ನಾವು ಎಷ್ಟು ಆಹಾರವನ್ನು ಬಳಸಬೇಕು ಅಂತ ನಿಗದಿಯಾಗಿ ಬಂದಿರುತ್ತೆ. ಒಂದು ಉದಾಹರಣೆಗೆ ತಗೊಳ್ಳೋಣ. ಎಸ್, ಇಡೀ ನಮ್ಮ ಜೀವಮಾನಕ್ಕೆ 1 ಟನ್ ಫುಡ್ ಅಂತ ನಿಗದಿಯಾಗಿದೆ ಅಂತ ಭಾವಿಸೋಣ, ಸುಮ್ಮನೆ ಅನ್ಕೊಳ್ಳೋಣ. ಕ್ಲಿಯರಾ? 1 ಟನ್ನೇನು ಬೇಕಾದಷ್ಟು ಇನ್ನೂ ಹೆಚ್ಚೆಚ್ಚು ಟನ್ ತಿಂತಾರೆ, ಆದರೆ 1 ಟನ್ ನಿಗದಿಯಾಗಿದೆ ಅಂತ ಅನ್ಕೊಳ್ಳೋಣ. ಎಸ್, ಆ 1 ಟನ್ ನಿಗದಿತ ಆಹಾರವನ್ನು, ಅದು ಇಡೀ ಜೀವಮಾನಕ್ಕೆ ನಿಗದಿತ ಆಹಾರ, ಇಡೀ ನಿಮ್ಮ ಲೈಫಿಗೆ. ಎಸ್, ಸೊ ನೀವು ಅದನ್ನು ಯಾವ ರೀತಿಯಲ್ಲಿ ಬಳಸ್ತೀರಿ ನಿಮ್ಮ ಲೈಫಿಗೆ ಅಂತ ಹೇಳಿದ್ರೆ ಅದರ ಆಧಾರದ ಮೇಲೆ ನಿಮ್ಮ ಲೈಫ್ ಸ್ಪ್ಯಾನ್ ನಿಂತಿರೋದು. ಎಸ್, 100 ವರ್ಷ ಬಳಸಿ ನಿಮಗೆ ನಿಗದಿತ ಆಗಿ ಇರುವ ಆಹಾರವನ್ನು ನಮಗೆ ಗೊತ್ತಿರಲ್ಲ, ಎಷ್ಟು ನಿಗದಿತ ಆಗಿದೆ ಅಂತ ನಮಗೆ ಸತ್ಯವಾಗ್ಲೂ ಗೊತ್ತಿರಲ್ಲ. ಎಸ್, ದೇವರು ಹೇಗೆ ನಮಗೆ ಪ್ರತ್ಯಕ್ಷ ಆಗಲ್ವೋ ಹಾಗೆ ಆಹಾರ ಕೂಡ ನಿಗದಿತ ಆಗಿರುತ್ತಲ್ಲ, ಅದೆಷ್ಟು ಪ್ರಮಾಣ ಅಂತ ನಮಗೆ ಗೊತ್ತಿರಲ್ಲ. ಆದರೆ ನಾವು ಆ ನಿಗದಿತ ಆಹಾರವನ್ನು ಬಹಳ ಬಹಳ ಮಿನಿಮೈಸ್ಡ್ ಆಗಿ ಬಳಸ್ಕೊಂಡು ಹೋಗಬೇಕು. 100 ವರ್ಷ ಬಳಸಿ 100 ವರ್ಷ ಇರ್ತೀರಿ, 90 ವರ್ಷ ಬಳಸಿ 90 ವರ್ಷ ಇರ್ತೀರಿ, 80, 70, 60, 50 ಹೀಗೆ ಬಳಸ್ತಾ ಬನ್ನಿ. ಕ್ಲಿಯರಾ? ತುಮಕೂರಿನ ಸಿದ್ಧಗಂಗಾ ಸ್ವಾಮಿಗಳು, ಶ್ರೀ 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 ಶಿವಕುಮಾರ ಸ್ವಾಮಿಗಳು ನಡೆದಾಡುವ ದೇವರು. ಎಸ್, ಅವರು 111 ವರ್ಷ ಬದುಕಿದ್ರು. ಎಸ್, ನಿಮಗೂ ಗೊತ್ತಿರ್ಬೇಕಲ್ಲ, ಅವರು 111 ವರ್ಷ ಅವರಿಗೆ ನಿಗದಿತ ಆಗಿತ್ತಲ್ಲ ಆ ಆಹಾರದ ಕೋಟ, ಅಷ್ಟು ವರ್ಷಗಳ ಕಾಲ ಅದನ್ನು ಬಳಸ್ಕೊಂಡ್ರು. ಅರ್ಥ ಆಗಿರ್ಬೇಕು ನಿಮ್ಗೀಗ. ಚಿತ್ರದುರ್ಗದ ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮಿಗಳು 104 ವರ್ಷ ಬದುಕಿದ್ರು. ಎಸ್, ಸುಮ್ಮನೆ ಬದುಕಿರಲಿಲ್ಲ ಅವರು. ಸಾಯುವ ದಿನವೂ ಕೂಡ ಯೋಗ ಮಾಡಿ ಸತ್ತರು.
ಎಸ್, ಅಂದರೆ ಚಲನೆಯಲ್ಲಿದ್ದರು. ಎಸ್, ಇದಕ್ಕೆ ಆರೋಗ್ಯದಲ್ಲಿ ಒಂದು ಮಾತು ಹೇಳ್ತಾರೆ. ಏನದು ಅಂತ ಹೇಳಿದ್ರೆ, ನಮಗೆ ಆರೋಗ್ಯ ಬೇಕು ಅಂದರೆ ದೇಹ ಚಲನೆಯಲ್ಲಿರಬೇಕು, ಮನಸ್ಸು ಸ್ಥಿರವಾಗಿರಬೇಕು ಅಂತ. ಅವರು ಚಲನೆಯಲ್ಲೂ ಇದ್ದರು, ಜೊತೆಗೆ ಆಹಾರವನ್ನು ಬಹಳ ಬಹಳ ಮಿನಿಮೈಸ್ಡ್ ಆಗಿ ಬಳಸ್ತಾ ಇದ್ರು. ಎಸ್ ಎಸ್, ಎಷ್ಟು ಬಳಸ್ತಿದ್ರು ರಾಘವೇಂದ್ರ ಸ್ವಾಮಿಗಳು? ಎಷ್ಟು ಬಳಸ್ತಿದ್ರು ಅವರು? ಅವ್ರ ಕೈಯಲ್ಲಿ ಒಂದಿಡಿ ಅಕ್ಕಿ, ಒಂದಿಡಿ ತರಕಾರಿ, ಒಂದಿಡಿ ಬೇಳೆ ಅವ್ರ ಕೈಯಲ್ಲಿ, ಅವ್ರ ಮುಷ್ಟಿಯಲ್ಲಿ. ಎಸ್, ಅಷ್ಟನ್ನ ಬೆಳಗ್ಗೆ 11 ಗಂಟೆಗೆ ಬಳಸೋರು ಒಂದು ಊಟ, ಸಂಜೆ 6 ಗಂಟೆಗೆ ಮತ್ತೆ ಅಷ್ಟೇ ಒಂದು ಊಟ, ಎರಡೇ ಊಟ. ಇಷ್ಟು ಒಂದಿಡಿ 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 ಅಂದರೆ ಎಷ್ಟಾಯ್ತು ರೀ? ನಾವು ಒಂದೊಂದು ಇಡೀ ತುತ್ತುಗಳನ್ನ ಎಷ್ಟು ತಿಂತೀವ್ರಿ ಅಲ್ವಾ? ಸೊ ಆ ಮಿನಿಮೈಸ್ಡ್ ಆಹಾರ ಎಸ್ ಬಳಸಬೇಕು. ಸಿದ್ಧಗಂಗಾ ಶ್ರೀಗಳು ಕೂಡ ಅದೇ ಥರ ದಿನಕ್ಕೆ 2 ಊಟ. ಎಸ್, ಬಹಳ ಬಹಳ ಕಡಿಮೆ ಪ್ರಮಾಣ. ಎಸ್, ಅನ್ನದಾಸೋಹ ಇಡೀ ವಿಶ್ವ ಪ್ರಸಿದ್ಧ ಅವರು. ಬೇರೆಯವರಿಗೆಲ್ಲ ಅನ್ನ ಹಾಕಿದ್ರು ಅವರು, ಆದರೆ ಅವ್ರು ಬಳಸ್ತಿದ್ ಮಾತ್ರ ಇಷ್ಟೇ. 111 ವರ್ಷಗಳ ಕಾಲ ಬದುಕಿದ್ರು ಅಲ್ವಾ? ಎಸ್, ಸೊ ಈಗ ಯಾರೋ ಸತ್ತೋಗಿರ್ತಾರೆ, ಅವರ ಮೃತದೇಹವನ್ನ ಆ ಮುಖದರ್ಶನ ಮಾಡೋಣ, ಮುಖ ನೋಡ್ಕೊಂಡು ಬರೋಣ ಅಂತ ಎಲ್ಲ ನಮ್ಮ ಹಳ್ಳಿ ಕಡೆ ಭಾಷೆಯಲ್ಲಿ ಮಾತಾಡ್ತೀನಿ ನಾನು. ಸೊ ಹೋಗ್ತೀವಿ ಅಲ್ಲಿ, ಅವರ ಪಾರ್ಥಿವ ಶರೀರವನ್ನು ನೋಡಲಿಕ್ಕೆ ನಾವು ಹೋಗ್ತೀವಿ. ಅದರಲ್ಲಿ ಹಿರಿಯರು ಬಂದಿರ್ತಾರೆ, ತುಂಬ ತುಂಬ ದೊಡ್ಡವರು ಹಿರಿಯರು ಎಲ್ಲ ಬಂದಿರ್ತಾರೆ. ಎಸ್, ಅಲ್ಲಿ ಕೆಲವರು ಮಾತಾಡ್ತಿರ್ತಾರೆ, ಅಯ್ಯೋ ಪಾಪ ಇವನಿಗೆ ಈ ವಯಸ್ಸಿಗೆ ಸಾವು ಬರಬಾರ್ದಿತ್ತು ಅಂತ ಒಬ್ಬರು ಮಾತಾಡ್ತಾರೆ. ಎಸ್, ಅಲ್ಲೇ ಇದ್ದ ಇನ್ನೊಬ್ರು ಹೇಳ್ತಾರೆ, ಪಾಪ ಇವನಿಗೆ ಅನ್ನದ ಋಣ ಇಷ್ಟೇ ಇತ್ತೇನೋ. ಕೇಳಿದ್ದೀರಲ್ಲ ಈ ಮಾತು, ಅನ್ನದ ಋಣ ಇಷ್ಟೇ ಇತ್ತೇನೋ. ಏನದು ಅನ್ನದ ಋಣ ಅಂದರೆ ಅದೇ ಕೋಟ, ಅದೇ ಕೋಟ, ಸೃಷ್ಟಿಕರ್ತ ನಮಗೆ ಕೊಟ್ಟ ಕೋಟ. ಅಂದರೆ ಅವನು ಹೆಚ್ಚೆಚ್ಚಿಗೆ ತಿಂದ, ರೋಗಗಳನ್ನ ಬರ್ಸ್ಕೊಂಡ, ಜಾಗ ಖಾಲಿ ಮಾಡ್ದ. ಕ್ಲಿಯರ್? ಸೊ ಆಹಾರ ಎಷ್ಟಿರಬೇಕು ಅಂದರೆ ನಾವು ಬದುಕಿರ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು. ಕ್ಲಿಯರ? ನಾಲಿಗೆ ರುಚಿಗಾಗಿ ತಿನ್ನೋದನ್ನು ಬಿಡಬೇಕು. ಎಸ್ ಎಸ್, ಸೊ ಹೀಗೆ ಆಹಾರದ ಬಗೆಗಿನ ದೃಷ್ಟಿಕೋನಗಳನ್ನು ಬದಲಿಸಿಕೊಂಡ್ರೆ ಆಹಾರ ನಿಮ್ಮ ಕೈಯಲ್ಲೇ, ವೈದ್ಯರ ಕೈಗೆ ಹೋಗಲ್ಲ. ಗೊತ್ತಿರಲಿ, ಆಹಾರ ಪೌಷ್ಟಿಕ ಅಂಶಗಳಿರುವ ನ್ಯೂಟ್ರಿಯೆಂಟ್ಸ್, ಫ್ಲೇವನಾಯ್ಡ್ಸ್, ರಿಬೋಫ್ಲೇವಿನ್ಸ್ ಇವೆಲ್ಲ ಆಹಾರಗಳು, ಆಹಾರಾಂಶಗಳು ಇರುವ ಆಹಾರಗಳನ್ನು ಎಷ್ಟು ಬೇಕೋ ಅಷ್ಟು ಬಳಸಿದರೆ ಮಾತ್ರ ಆರೋಗ್ಯ ನಿಮ್ಮ ಕೈಯಲ್ಲೇ.
ಕ್ಲಿಯರಾ? So thank you very much. ಮುಂದಿನ ಎಪಿಸೋಡಲ್ಲಿ ತಮ್ಮನ್ನು ಭೇಟಿ ಮಾಡ್ತೀನಿ, ಮತ್ತಷ್ಟು ಮಾತಾಡ್ತೀನಿ. Thank you very much. Take care.